ಬಹಿರಂಗ ವೇದಿಕೆಯಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಚರ್ಚೆಗೆ ಬಂತು. ಆಗ congress ಪಾಳ್ಯದಲ್ಲಿ ಅದರಲ್ಲೂ ಸಿದ್ದರಾಮಯ್ಯ ಪರ ಬಣದ ಸದಸ್ಯರು ಒಬ್ಬೊಬ್ಬರಾಗಿ ಇದಕ್ಕೆ ಕೌಂಟರ್ ರಿಯಾಕ್ಷನ್ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಿರಿಯ ನಾಯಕರು Shamanur Shivashankarappa ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನ ನಡೆಸ್ತಿದ್ದಾರೆ, ಯಾರೊಬ್ರು ಸ್ವಾಮೀಜಿ ಬಂದ್ರು ಹೇಳಿದ್ರು ಅನ್ನೋ ತಕ್ಷಣ ಬದಲಾವಣೆ ಮಾಡಬೇಕು ಅನ್ನೋದಿಲ್ಲ ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ Shamanur Shivashankarappa. ಹೈಕಮಾಂಡ್ ಇದೆ, ಯಾರೇನೇ ಹೇಳಿದ್ರು ಕೂಡ ಏನು ನಡೆಯೋದಿಲ್ಲ, ನಾನ್ ಹೇಳಿದ್ರು ಆಗಲ್ಲ, ಶಿವಗಂಗಾ ಹೇಳಿದ್ರು ಆಗಲ್ಲ, ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಇದು congress ನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪನವರ ಮಾತು.
ಹೇಳಿರ್ತಾರಂತ ನಾನು ಅಂದ್ರೆ ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ, ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈಕಮಾಂಡ್. ಅವ್ರು ಹೇಳಿರ್ತಾರಂತ ನಾನು ಅಂದ್ರೆ ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ, ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈಕಮಾಂಡ್. ಅವ್ರು ಹೇಳಿರ್ತಾರಂತ ನಾನು ಅಂದ್ರೆ ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ, ಅವಕ್ಕೆಲ್ಲ ಮಾಡ್ತಾರೆ ಅವರು ಹೈಕಮಾಂಡ್. ಅವ್ರು ಹೇಳಿರ್ತಾರೆ.
ಸಿಎಂ ಕುರ್ಚಿ ಖಾಲಿ ಇಲ್ಲದೆ ಹೋದ್ರೂ ಕೂಡ ಸಿಎಂ ಕುರ್ಚಿಯಲ್ಲಿ ಅವ್ರು ಕೂರ್ಲಿ ಇವ್ರು ಕೂರ್ಲಿ ಅನ್ನೋ ಮಾತುಕತೆ congress ಪಾಳ್ಯದಲ್ಲಿ ಯಥೇಚ್ಛವಾಗಿ ನಡೀತಾ ಇದೆ. ಈಗಷ್ಟೇ ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆಯನ್ನ ಗಮನಿಸಿದ್ವಿ. ಇದೀಗ ಸಚಿವ ಚಲುವರಾಯಸ್ವಾಮಿ ಸರದಿ. ಮುಖ್ಯಮಂತ್ರಿ ಕುರ್ಚಿ ಕಾಂಪಿಟೇಷನ್ ಬಗ್ಗೆ ಚಲುವರಾಯಸ್ವಾಮಿ ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಯಾರಾಗಬೇಕು ಅನ್ನೋದನ್ನ ಹೈಕಮಾಂಡ್ ನಿರ್ಧರಿಸುತ್ತೆ. ಯಾವ ಶಾಸಕರು ಹೇಳಿಕೆ ಕೊಟ್ಟರೂ ಕೂಡ ಅದರಿಂದ ಯಾವುದೇ ರೀತಿಯ ವ್ಯತ್ಯಾಸಗಳಾಗೋದಿಲ್ಲ. ಯಾವ ಸಮಯದಲ್ಲಿ ಯಾರು ಸಿಎಂ ಆಗಬೇಕು ಅವ್ರು ಹಾಗೆ ಆಗ್ತಾರೆ. ಡಿ ಕೆ she CM ಆಗೋ ಕಾಲ ಕೂಡ ಮುಂದೊಂದು ದಿನ ಬರುತ್ತೆ ಅಂತ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಚಂದ್ರಶೇಖರ್ ಅಂತ ಒಕ್ಕಲಿಗ ಸ್ವಾಮೀಜಿ ಒಬ್ರು
ಹಾಂ,
kempegowda jayantiಯಲ್ಲಿ ಸಿದ್ದರಾಮಯ್ಯ ಅವರಿಗೆ ನೀವು ಸಿಎಂ ಸ್ಥಾನವನ್ನು ಡಿ ಕೆ she ಅವರಿಗೆ ಬಿಟ್ಟು ಕೊಡ್ಬೇಕಂತ ಹೇಳಿದ್ದಾರೆ.
ಅಷ್ಟೇ ತಾನೇ ಸ್ವಾಮೀಜಿಯವರು. ಆಯಿತು, ಅದು ಒಂದು ಕಾಲ ಬರುತ್ತೆ. ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡುವಂಥದ್ದು. ಸ್ವಾಮೀಜಿಯವರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗೋದಂತಿತ್ತು, ಆದ್ರೆ ಇವಾಗಲೇ ಕೊಡ್ಬೇಕಂತ ಅವ್ರು ಹೇಳಿದ್ದಾರೆ ಸರ್ ಸ್ವಾಮೀಜಿ ಅವರು.
ಅದನ್ನು ಅದೆಲ್ಲ ನಮಗೆ ಒಂದು ಪಕ್ಷ ಇದೆ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ಅದನ್ನು ಮೀರಿದಂಥ ಶಾಸಕರಿದ್ದಾರೆ. ಸೊ ಎರಡು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ ಒಂದು ವರ್ಷಕ್ಕೋ ಅದೆಲ್ಲ ತೀರ್ಮಾನ ಮಾಡೋದು ಆ ವೇದಿಕೆಯಲ್ಲಿ ಮುಖ್ಯಮಂತ್ರಿಯವ್ರನ್ನ ಇದನ್ನು. ಈಗ ಸ್ವಾಮೀಜಿಯವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸತೀಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸತೀಶ್, ಸ್ವಾಮೀಜಿ ಬಹಿರಂಗ ವೇದಿಕೆಯಲ್ಲಿ ಹೇಳಿಕೆ ಕೊಟ್ರು, ಅದಾದ ನಂತರ ಇದೀಗ congress ಪಕ್ಷದ ಒಬ್ಬೊಬ್ಬ ನಾಯಕರ ಹೇಳಿಕೆಗಳು, ಕೆಲವರು ಸಿದ್ದರಾಮಯ್ಯ ಪರ, ಇನ್ ಕೆಲವರು dk shivakumar ಪರ. ಎಲ್ಲಿಗೆ ಹೋಗಿ ಮುಟ್ಟಬಹುದು ಈ ಕುರ್ಚಿ ಕಲಹ?
ಸ್ಮಿತಾ, ಕುರ್ಚಿ ಕಲಹ congress ಪಕ್ಷದಲ್ಲಿ ಸರ್ಕಾರದಲ್ಲಿ ಜೋರಾಗಿ ನಡೀತಾ ಇದೆ. ಇಷ್ಟು ದಿನ ಡಿ ಸಿ ಎಂ ಸ್ಥಾನಕ್ಕಾಗಿ ಆ ಒಂದು ಹಗ್ಗಜಗ್ಗಾಟ ನಡೀತಾ ಇತ್ತು. ಸಿದ್ದರಾಮಯ್ಯ ಬಣದ ಸಚಿವರು ಡಿ ಸಿ ಎಂ ಸ್ಥಾನಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ರು ಸಮುದಾಯವಾರು. ಈಗ ಬಹಿರಂಗ ವೇದಿಕೆ.
ರೈಟ್, ಒಂದ್ ಒಂದ್ ಗಳಿಗೆ ಒಂದ್ ಗಳಿಗೆ ಸಂಪರ್ಕದಲ್ಲಿರಿ ಸತೀಶ್. ಸಿದ್ದರಾಮಯ್ಯ ಹತ್ತಲ್ಲ ಐದಲ್ಲ ಹತ್ತು ವರ್ಷ ಮುಖ್ಯಮಂತ್ರಿಗಳಾಗಿರ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಬದಲಾವಣೆ ಇಲ್ಲ. ಸಿದ್ದರಾಮಯ್ಯ ಪರ ಕೆ ಎನ್ ರಾಜಣ್ಣ ಬ್ಯಾಟಿಂಗ್ ನ ಪರಿದು ಐದಲ್ಲ ಹತ್ತು ವರ್ಷ ಮುಖ್ಯಮಂತ್ರಿಗಳಾಗಿರ್ತಾರೆ, ಯಾವುದೇ ಕಾರಣಕ್ಕೂ dk shivakumar ಅವರಿಗೆ ಪಟ್ಟ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಸ್ವಾಮೀಜಿ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ K N Rajanna. D K Shivakumar ಅವರ ಪರವಾಗಿ ಮಾತನಾಡಿದ ಸ್ವಾಮೀಜಿ ವಿರುದ್ಧವೇ ಸವಾಲೆಸೆದಿದ್ದಾರೆ ಕೆ ಎನ್ ರಾಜಣ್ಣ. ಯಾರು ಕೂಡ ಅಧಿಕಾರವನ್ನ ಬಿಟ್ಕೊಡ್ಲಿಕ್ಕೆ ಮುಂದಾಗೋದಿಲ್ಲ, ಸ್ವಾಮೀಜಿ ಬಿಟ್ಕೊಡ್ತಾರ ತಮ್ಮ ಪಟ್ಟವನ್ನ ಕೇಳಿ ನೋಡಿ. ಇದು ಚಂದ್ರಶೇಖರ ಸ್ವಾಮೀಜಿಯವರಿಗೆ ಕೆ ಎನ್ ರಾಜಣ್ಣ ಅವರ ನೇರ ಸವಾಲ್. ಡಿಸಿಎಂ ನೇಮಕ ವಿಚಾರ ಟಿವಿ ಮುಂದೆ ಹೇಳಿಕೆ ನೀಡುವ ವಿಚಾರವಲ್ಲ, ಡಿ ಕೆ ಶಿವಕುಮಾರ್ಗೆ ತಿರುಗೇಟು ನೀಡಿದ್ದಾರೆ ಸಚಿವ ರಾಜಣ್ಣ. ಪ್ರಚಾರಕ್ಕೆ ಅಂತ ಅವರು ಅಂದುಕೊಳ್ಳಿ, ಆದ್ರೆ ನಿರ್ಧಾರ ತೆಗೆದುಕೊಳ್ಳೋದು ಹೈಕಮಾಂಡ್. ಸಿಎಂ ಸ್ಥಾನ ಖಾಲಿ ಇಲ್ಲ, ಈಗ ಭರ್ತಿ ಮಾಡೋದಕ್ಕೆ ಡಿಸಿಎಂ ಸ್ಥಾನ ಖಾಲಿ ಇದೆ, ಅದನ್ನು ಭರ್ತಿ ಮಾಡ್ಲಿ. ನನಗೆ ಸ್ವಂತ ಬುದ್ಧಿ ಇದೆ, ನನಗೆ ಅನಿಸಿದ್ದಂತೆ ನಡೆದುಕೊಳ್ತೇನೆ. ಕೆ ಎನ್ ರಾಜಣ್ಣ ಅವರ ನೇರ ನೇರ ಮಾತುಗಳಿವೆ. ಸಿಎಂ ಸ್ಥಾನ ಖಾಲಿ ಇಲ್ಲ, ಡಿಸಿಎಂ ಸ್ಥಾನ ಖಾಲಿ ಇದೆ, ಮೊದಲು ಡಿಸಿಎಂ ಸ್ಥಾನವನ್ನ ಭರ್ತಿ ಮಾಡಿ. ಹೈಕಮಾಂಡ್ ನಾಯಕರಿಗೂ ಸಲಹೆ ಕೊಟ್ಟಂಗಿದೆ ಕೆ ಎನ್ ರಾಜಣ್ಣ ಅವರು. dk shivakumar ಪ್ರಚಾರಕ್ಕೆ ಬೇಕಾದ್ರೆ ಹೇಳ್ಕೊಂಡು ಓಡಾಡ್ಲಿ, ಸಿಎಂ ಆಗ್ತೀನಿ ಸಿಎಂ ಆಗ್ತೀನಿ ಅಂತ ಹೇಳಿ, ಆದ್ರೆ ಸಿಎಂ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ. ಯಾರು ಕೂಡ ತಮಗಿರುವ ಅಧಿಕಾರವನ್ನ ಬಿಟ್ಕೊಡೋದಿಲ್ಲ. ಸ್ವಾಮೀಜಿ ಬಿಟ್ಕೊಡ್ತಾರ ಕೇಳ್ ನೋಡಿ. ಕೆ ಎನ್ ರಾಜಣ್ಣ ಅವರ ಮಾತು ದೆಹಲಿ ಅಂಗಳವನ್ನ ತಲುಪಿದೆ. ಇದೀಗ ಮುಖ್ಯಮಂತ್ರಿ ಸಮರ, ಹೈಕಮಾಂಡ್ ಭೇಟಿಗೆ dk shivakumar ಹಾಗೆ ಸಿದ್ದರಾಮಯ್ಯ ಬಂದಿದ್ದಾರೆ. ಇವತ್ತು ಸಂಜೆ ಆರು ಗಂಟೆಗೆ ರಾಜ್ಯ ಸಂಸದರೊಂದಿಗೆ ಮೀಟಿಂಗ್ ಇದೆ. ಅದಾದ ನಂತರದಲ್ಲಿ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಭೇಟಿ ಚರ್ಚೆ ಆಗೋ ಸಾಧ್ಯತೆ. ದೆಹಲಿಗೆ ಹೋಗೋ ಕೆಲವೇ ಗಂಟೆಗಳ ಮುಂಚೆ ಆದ ಬಹಿರಂಗ ಹೇಳಿಕೆ, ಚಂದ್ರಶೇಖರ ಸ್ವಾಮೀಜಿಯವರ ಸ್ಟೇಟ್ಮೆಂಟ್ ಸಿಎಂ ಬದಲಾವಣೆಯ ಬಗ್ಗೆ ಇದೀಗ ದೆಹಲಿಯನ್ನ ತಲುಪಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸತೀಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸತೀಶ್, ಕೆ ಎನ್ ರಾಜಣ್ಣ ಅವರು ನೇರವಾಗಿ ಹೇಳ್ತಿದ್ದಾರೆ ಚಾನ್ಸೇ ಇಲ್ಲ ಸಿದ್ದರಾಮಯ್ಯ ಅವರೇ, ಐದಲ್ಲ ಹತ್ತು ವರ್ಷಗಳ ಕಾಲ ಸಿಎಂ.
ಇಂಟ್ರೆಸ್ಟಿಂಗ್ಲಿ ಈಗ D C M C M ಇಬ್ಬರೂ ಕೂಡ ದೆಹಲಿಯಲ್ಲಿದ್ದಾರೆ. ವಾಪಸ್ ಬರುವಾಗ ಸಿಎಂ ಡಿ ಸಿ ಎಂ ಆಗೇ ವಾಪಸ್ ಬರ್ತಾರಾ ಅಥವಾ ಬೇರೆ ಸಂದೇಶವನ್ನ ಹೈಕಮಾಂಡ್ ನಾಯಕರಿಂದ ಪಡೆದು ವಾಪಸ್ ಬರ್ತಾರ? ಸಾಧ್ಯತೆಗಳು ಯಾವ ರೀತಿ ಗೋಚರಿಸ್ತಾ ಇದೆ?
ಸ್ಮಿತಾ, ಸಿಎಂ ಮತ್ತು ಡಿ ಸಿ ಎಂ ದೆಹಲಿ ಭೇಟಿಯ ಬೆನ್ನಲ್ಲೇ ಸಿಎಂ ಡಿ ಸಿ ಎಂ ಚರ್ಚೆ ಜೋರಾಗ್ತಾ ಇದೆ. ಸರ್ಕಾರದಲ್ಲಿ ಸಚಿವರು, ಶಾಸಕರು ಸಿಎಂ ಮತ್ತು ಡಿ ಸಿ ಎಂ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಬಹಿರಂಗ ವೇದಿಕೆಯಲ್ಲಿ ಸ್ವಾಮೀಜಿ ಒಬ್ಬರು ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಬಿಟ್ಕೊಡಿ ಅಂದ್ರು. ಅದಕ್ಕೆ congress ನ ಶಾಸಕರು ಪರ ವಿರೋಧ ಚರ್ಚೆ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರು ಸಿಎಂ ಸಿದ್ದರಾಮಯ್ಯ ಅವರು ಐದು ವರ್ಷ ಹತ್ತು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂದ್ರೆ dk shivakumar ಆಪ್ತರು ಆಗ್ಬೋದು, ಮುಂದೆ ಆಗ್ಬೋದು, ಅವಕಾಶ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿನೇ ಹೈಕಮಾಂಡ್ ಈ ಎಲ್ಲ ವಿಚಾರಗಳಿಗೂ ಒಂದು ಫುಲ್ ಸ್ಟಾಪ್ ಹಾಕುವ ಸಾಧ್ಯತೆ ಇದೆ. dk shivakumar ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ಬೋದು ಹೈಕಮಾಂಡ್ ಮುಂದೆ. ಈ ಹಿಂದೆ ಕೂಡ ದೂರನ್ನು ಕೊಟ್ಟಿದ್ರು, ಈ ರೀತಿಯ ಚರ್ಚೆಗಳಾಗಬಾರ್ದು ಅಂತ, ಅದಕ್ಕೆ ಬಹಿರಂಗವಾಗಿ ಯಾರು ಹೇಳಿಕೆ ಕೊಡಬಾರ್ದು ಅಂತ ಹೈಕಮಾಂಡ್ ಕಟ್ಟಪ್ಪಟ್ಟು ಮಾಡಿತ್ತು. ಆ ನಂತರವೂ ಕೂಡ ಸ್ವಲ್ಪ ಸೈಲೆಂಟ್ ಆಗಿತ್ತು. ಈಗ ಮತ್ತೆ ಡಿ ಸಿ ಎಂ ಚರ್ಚೆ ಬರ್ತಾ ಇದೆ. ಈಗ ದೆಹಲಿಯ ಹೈಕಮಾಂಡ್ ನಾಯಕರ ಭೇಟಿ ವೇಳೆ dk shivakumar ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಬಹುದು ಡಿ ಸಿ ಎಂ ವಿಚಾರವಾಗಿ. ಅದಕ್ಕೆ ಹೈಕಮಾಂಡ್ ಎಲ್ರಿಗೂ ಕೂಡ ಕಟ್ಟಪ್ಪಣೆ ನೀಡುವ ಸಾಧ್ಯತೆ ಇದೆ. ಯಾರು ಕೂಡ ಬಹಿರಂಗ ಹೇಳಿಕೆ ನೀಡದಂತೆ ಸೂಚಿಸುವ ಸಾಧ್ಯತೆ ಇದೆ. ಸ್ಮಿತಾ, ಕಾದ್ ನೋಡ್ಬೇಕು ಹೈಕಮಾಂಡ್ ನಿಂದ ಏನು ಸಂದೇಶ ಬರುತ್ತೆ ಅಂತ. ಆದ್ರೆ ಸರ್ಕಾರದಲ್ಲಿ ಸಿಎಂ ಮತ್ತು ಡಿ ಸಿ ಎಂ ಹುದ್ದೆಯ ಜಟಾಪಟಿ ಜೋರಾಗ್ತಾ ಇದೆ. ಕಾದ್ ನೋಡ್ಬೇಕು ಹೈಕಮಾಂಡ್ ಯಾವ ರೀತಿ ಬ್ರೇಕ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸ್ಮಿತಾ.
ರೈಟ್, ಧನ್ಯವಾದ ಸತೀಶ್ ಮಾಹಿತಿಗಾಗಿ.